ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಒಂಬತ್ತು ಶ್ಲೋಕ ಹನ್ನೊಂದು ಮುಂದುವರಿದ ಭಾಗವಾಗಿ ಪುಟ ಸಂಖ್ಯೆ ನಾನೂರ ಮೂವತ್ತಾರು. ಈ ಐಹಿಕ ಜಗತ್ತಿನಲ್ಲಿ ದೇವೋತ್ತಮ ಪರಮಪುರುಷನ ಅವತಾರವು ಆತನ ಅಂತರಂಗ ಶಕ್ತಿಯ ಅಭಿವ್ಯಕ್ತಿ ಎಂದು ಅವರಿಗೆ ತಿಳಿಯದು. ಆತನು ಐಹಿಕ ಶಕ್ತಿಯ ಪ್ರಭು. ಅನೇಕ ಸ್ಥಳಗಳಲ್ಲಿ ವಿವರಿಸುವಂತೆ ಮಮಮಾಯ ದುರತ್ಯಯ. ಎಲ್ಲ ಐಹಿಕ ಶಕ್ತಿಯು ಅದರ ಬಲ ಎಷ್ಟೇ ಇರಲಿ ತನ್ನ ಅಧೀನ ಮತ್ತು ತನಗೆ ಯಾರು ಶರಣಾಗುತ್ತಾರೋ ಅವರು ಈ ಐಹಿಕ ಶಕ್ತಿಯ ನಿಯಂತ್ರಣದಿಂದ ಪಾರಾಗಬಹುದು ಎಂದು ಅವನು ಹೇಳುತ್ತಾನೆ. ಕೃಷ್ಣನಿಗೆ ಶರಣಾಗುವ ಆತ್ಮವು ಐಹಿಕ ಶಕ್ತಿಯ ಪ್ರಭಾವದಿಂದ ಪಾರಾಗಬಹುದಾದರೆ ಇಡೀ ವಿಶ್ವದ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳನ್ನು ನಿರ್ವಹಿಸುವ ಪರಮಪ್ರಭುವಿಗೆ ನಮ್ಮ ದೇಹಗಳಂತಹ ಭೌತಿಕ ದೇಹವು ಇರುವುದು ಹೇಗೆ ಸಾಧ್ಯ? ಆದುದರಿಂದ ಕೃಷ್ಣನನ್ನು ಕುರಿತ ಈ ಕಲ್ಪನೆ ಸಂಪೂರ್ಣವಾಗಿ ದಡ್ಡತನ. ಸಾಮಾನ್ಯ ಮನುಷ್ಯನ ರೂಪದಲ್ಲಿ ಕಾಣಿಸಿಕೊಳ್ಳುವ ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಹೇಗೆ ಎಲ್ಲಾ ಪರಮಾಣುಗಳ ಮತ್ತು ವಿಶ್ವರೂಪದ ಬೃಹತ್ ಅಭಿವ್ಯಕ್ತಿಗಳ ನಿಯಂತ್ರಕನಾಗಬಲ್ಲ ಎಂದು ಮೂಢರು ಕಲ್ಪಿಸಿಕೊಳ್ಳಲಾರರು. ಬೃಹತ್ತಾದದ್ದು ಅವರ ಕಲ್ಪನಾಶಕ್ತಿಗೆ ಮೀರಿದ್ದು. ಆದುದರಿಂದ ಮನುಷ್ಯನಂತಹ ರೂಪವು ಅನಂತವಾದುದನ್ನು, ಅತ್ಯಂತ ಸೂಕ್ಷ್ಮವಾದದ್ದನ್ನು ನಿಯಂತ್ರಿಸಬಲ್ಲದು ಎಂದು ಅವರು ಕಲ್ಪಿಸಿಕೊಳ್ಳಲಾರರು. ವಾಸ್ತವವಾಗಿ ಆತನು ಅನಂತವನ್ನು, ಪರಿಮಿತವನ್ನು ನಿಯಂತ್ರಿಸುತ್ತಿದ್ದರೂ ಆತನು ಈ ಎಲ್ಲ ಅಭಿವ್ಯಕ್ತಿಯಿಂದ ಪ್ರತ್ಯೇಕವಾಗಿದ್ದಾನೆ. ಆತನ ಯೋಗಂ ಐಶ್ವರ್ಯಂ ಊಹಾತೀತ ದಿವ್ಯ ಶಕ್ತಿಯನ್ನು ಕುರಿತು ಆತನು ಏಕಕಾಲದಲ್ಲಿ ಅನಂತವಾದುದನ್ನು ಪರಿಮಿತವಾದುದನ್ನು ನಿಯಂತ್ರಿಸಬಲ್ಲ, ಹಾಗೆಯೇ ಅವುಗಳಿಂದ ಪ್ರತ್ಯೇಕವಾಗಿ ಇರಬಲ್ಲ ಎಂದು ಸ್ಪಷ್ಟವಾಗಿ ಹೇಳಿದೆ. ಮನುಷ್ಯನಂತೆಯೇ ಕಾಣುವ ಕೃಷ್ಣನು ಅನಂತವನ್ನು ಪರಿಮಿತವನ್ನನ್ನು ಹೇಗೆ ನಿಯಂತ್ರಿಸಬಲ್ಲ ಎಂದು ಮೂಢರು ಕಲ್ಪಿಸಿಕೊಳ್ಳಲಾರರು. ಆದರೆ ಪರಿಶುದ್ಧ ಭಕ್ತರು ಇದನ್ನು ಒಪ್ಪಿಕೊಳ್ಳುತ್ತಾರೆ, ಏಕೆಂದರೆ ಕೃಷ್ಣನು ದೇವೋತ್ತಮ ಪರಮಪುರುಷ ಎಂದು ಅವರಿಗೆ ಗೊತ್ತು. ಆದುದರಿಂದ ಅವರು ಆತನಿಗೆ ಸಂಪೂರ್ಣವಾಗಿ ಶರಣಾಗುತ್ತಾರೆ ಮತ್ತು ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಭುವಿನ ಭಕ್ತಿ ಸೇವೆಯಲ್ಲಿ ನಿರತರಾಗುತ್ತಾರೆ. ಹರೇ ಕೃಷ್ಣ. ಈ ಭಾಗ ಕೂಡ ಬಹಳ ಮುಖ್ಯವಾಗಿದೆ. ಅದರಲ್ಲೂ ಮುಖ್ಯವಾಗಿ ಈ ಐಹಿಕ ಜಗತ್ತಿನಲ್ಲಿ ದೇವೋತ್ತಮ ಪರಮಪುರುಷನ ಅವತಾರ ಆತನ ಅಂತರಂಗ ಶಕ್ತಿಯ ಅಭಿವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಪ್ರಭುಪಾದರು. ಅದನ್ನು ನಾವು ಏಳನೇ ಅಧ್ಯಾಯದಲ್ಲಿ ಕೂಡ ಕೂಡ ನೋಡಿದ್ವಿ. ಅಲ್ಲಿ ಭಗವಂತ ಯಾವ ರೀತಿ ಅವತಾರ ಮಾಡ್ತಾನೆ, ಅದರಲ್ಲೂ ಭಗವಂತನಿಗಿರ್ತಕ್ಕಂಥ ಶಕ್ತಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ. ಆದರೆ ಭಗವಂತನಿಗೆ ನಾವು ಯಾವಾಗ ಶರಣಾಗತರಾಗ್ತೀವಿ ಆಗ ಮಾತ್ರ ನಮಗೆ ಭಗವಂತನ ಬಹಿರಂಗ ಶಕ್ತಿ ನಮಗೆ ತೊಂದರೆ ಕೊಡೋದಿಲ್ಲ ಅಂತ ಕೂಡ ಹೇಳಿದ್ದ. ಆದ್ರೆ ಇಲ್ಲಿ ಭಗವಂತ ಅವತಾರ ಮಾಡೋದಕ್ಕೆ ಭಗವಂತನ ಅಂತರಂಗ ಶಕ್ತಿ ಯಾವ ರೀತಿ ಭಗವಂತನಿಗೆ ಸಹಕಾರಿಯಾಗತ್ತೆ ಅನ್ನೋದನ್ನ ಇಲ್ಲಿ ವರ್ಣನೆ ಮಾಡಿದ್ದಾರೆ. ಅಂದ್ರೆ ನಾ ಸಾಮಾನ್ಯವಾಗಿ ಭಗವಂತನಿಗಿರ್ತಕ್ಕಂಥ ಶಕ್ತಿಗಳು ಅಪಾರವಾಗಿದೆ, ಅದನ್ನ ನಮ್ಮ ಕೈಲಿ ಲೆಕ್ಕ ಮಾಡೋದಕ್ಕಾಗೋದಿಲ್ಲ. ಆದರೆ ಪ್ರಮುಖವಾಗಿ ನಮಗೆ ಭಗವಂತ ಆಗ್ಲಿ ಅಥವಾ ನಮಗೆ ಶಾಸ್ತ್ರದಲ್ಲಿ ನಾವು ತಿಳ್ಕೊಳ್ಳೋದೇನಪ್ಪ ಅಂದ್ರೆ ಭಗವಂತನಿಗೆ ಪರಾಶ ಶಕ್ತಿ ವಿವಿಧೈವ ಶ್ರೂಯತೆ ಅಂತ ಹೇಳ್ತಾರೆ. ಅಂದ್ರೆ ಭಗವಂತ ಶಕ್ತಿ ಬೇಕಾದಷ್ಟಿದೆ, ಅದ್ರಲ್ಲಿ ಅದ್ರಲ್ಲಿ ಮುಖ್ಯವಾಗಿ ಏನಪ್ಪ ಅಂದ್ರೆ ಅಂತರಂಗ ಶಕ್ತಿ, ಬಹಿರಂಗ ಶಕ್ತಿ ಮತ್ತು ತಟಸ್ಥ ಶಕ್ತಿ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ಸಾಕು ಅನ್ನೋ ರೀತಿಯಲ್ಲಿ ವರ್ಣನೆ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಅಂತರಂಗ ಶಕ್ತಿಯಿಂದ ಭಗವಂತ ತನ್ನ ಲೀಲೆಗಳನ್ನ ತೋರ್ಸೋದಕ್ಕೆ ಮನುಷ್ಯ ರೂಪದಲ್ಲಿ ಬರ್ತಾನೆ. ಆದ್ರೆ ಬಹಿರಂಗ ಶಕ್ತಿ ಭಗವಂತನ ಅಂತರಂಗ ಶಕ್ತಿಗೆ ವಿರುದ್ಧವಾದ ವಾಗಿರುತ್ತೆ. ಅಂದ್ರೆ ಆತ್ಮಮಾಯ ಮತ್ತೆ ಮಮಮಾಯ ಅಂತ ಏನು ನಾವು ಹೇಳ್ತೀವಿ, ಅಂದ್ರೆ ಯೋಗಮಾಯ ಅಂತ ಏನು ಹೇಳ್ತೀವಿ, ಮಹಾಮಾಯ ಅಂತ ಏನು ಹೇಳ್ತೀವಿ, ಅಂದ್ರೆ ಅಂತರಂಗ ಶಕ್ತಿಗೆ ಯೋಗಮಾಯ ಅಂತ ಹೇಳ್ತೀವಿ. ನಂತರ ಈಗ ನಾವಿರ್ತಕ್ಕಂಥ ಐಹಿಕ ಜಗತ್ತನ್ನ ನೋಡ್ಕೊಳ್ತಕ್ಕಂಥ ಮಹಾಮಾಯ ಅಂದ್ರೆ ದುರ್ಗಾ, ಆತನ ಬಹಿರಂಗ ಶಕ್ತಿ ಅಂತ ಹೇಳ್ತೀವಿ. ಆದ್ರೆ ನಾವು ಜೀವಿಗಳು, ಈ ಲೋಕದಲ್ಲಿ ಇರ್ತಕ್ಕಂಥ ಜೀವಿಗಳಿರ್ಬೋದು ಅಥವಾ ಬೇರೆ ಲೋಕ ಎಲ್ಲೇ ಯಾವುದೇ ಲೋಕದಲ್ಲಿದ್ರು ಕೂಡ ಜೀವಿಗಳಿಗೆ ತಟಸ್ಥ ಶಕ್ತಿ ಅಂತ ಹೇಳ್ತಾರೆ. ಅಂದ್ರೆ ನಾವು ತಟಸ್ಥ ಶಕ್ತಿ ಆಗಿರ್ತಕ್ಕಂಥವ್ರು ಒಂದು ಅಂತರಂಗ ಶಕ್ತಿಯ ಆಶ್ರಯದಲ್ಲಿರ್ಬೋದು ಅಥವಾ ಬಹಿರಂಗ ಶಕ್ತಿಯ ಆಶ್ರಯದಲ್ಲಿರ್ಬೋದು. ಆದ್ರೆ ಭಗವಂತ ತನ್ನ ಅವತಾರನ ಯಾವ ರೀತಿ ಇಲ್ಲಿ ತಗೊಳ್ತಾನೆ ಅಂದ್ರೆ ಅದು ಅಂತರಂಗ ಶಕ್ತಿಯ ಅಭಿವ್ಯಕ್ತಿ ಅಂತ ಇಲ್ಲಿ ಪ್ರಭುಪಾದರು ವರ್ಣನೆ ಮಾಡ್ತಾ ಇದ್ದಾರೆ. ಆದರೆ ಭಗವಂತ ಇಲ್ಲಿ ಈ ಲೋಕದಲ್ಲಿ ಬಂದಾಗ ಸಾಮಾನ್ಯ ಜನರು, ಅದರಲ್ಲೂ ಮೂಢರು, ಮೂರ್ಖರು ಆತನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲೇನೆ ಅಂದ್ರೆ ಈ ಭಾಗದಲ್ಲಿ ಪ್ರಭುಪಾದರು ಐಹಿಕ ಶಕ್ತಿ ಎಷ್ಟು ಬಲವಾಗಿರುತ್ತೆ ಅಂದ್ರೆ ಅದನ್ನ ಕೂಡ ಭಗವಂತ ಏನ್ ಹೇಳ್ತಾನೆ, ಅದು ತನ್ನ ಅಧೀನವಾಗಿ ಕೆಲಸ ಮಾಡ್ತಾ ಇದೆ. ಏನು ಈ ಐಹಿಕ ಶಕ್ತಿ ಅಂತ ಏನು ನೋಡ್ತಾ ಇದ್ವಿ, ದುರ್ಗಾ ಅಂತ ಏನು ಹೇಳ್ತಾ ಇದ್ವಿ, ನಾವಿರ್ತಕ್ಕಂಥ ಈ ಐಹಿಕ ಜಗತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂದ್ರೆ ಅದರಲ್ಲೂ ಸೃಷ್ಟಿ ಇರ್ಬೋದು, ಸ್ಥಿತಿ ಇರ್ಬೋದು, ಲಯ ಇರ್ಬೋದು, ಇದನ್ನೆಲ್ಲ ಯಾವ ರೀತಿ ಭಗವಂತನ ಬಹಿರಂಗ ಶಕ್ತಿ ನಡೆಸ್ತಾ ಇದೆ, ನಡ್ಕೊಂಡು ಹೋಗ್ತಾ ಇದೆ ಅಂದ್ರೆ ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ನಮ್ಮ ಕೈಲಾಗೋದಿಲ್ಲ. ಇನ್ನು ಭಗವಂತನ ಅಂತರಂಗ ಶಕ್ತಿಯ ಬಗ್ಗೆ ನಾವು ಯಾವ ರೀತಿ ಯೋಚನೆ ಮಾಡಕ್ ಸಾಧ್ಯ ಆಗತ್ತೆ? ಅದರಲ್ಲೂ ಭಗವಂತ ತಾನು ಅವತಾರ ಮಾಡುವಾಗಿಲ್ಲ ಅಂತರಂಗ ಶಕ್ತಿಯ ಮುಖಾಂತರ, ಅಂದ್ರೆ ಅಂತ ಶಕ್ತಿ ಭಗವಂತನಿಗೆ ಸಹಾಯ ಮಾಡತ್ತೆ. ಅಂದ್ರೆ ಭಗವಂತ ಈ ಲೋಕಕ್ಕೆ ಬರುವುದು ಭಗವಂತ ತನ್ನ ಸ್ವ ಇಚ್ಛೆಯಿಂದ ಬರ್ತಾನೆ. ಆದರೆ ನಾವು ಈ ಲೋಕಕ್ಕೆ ಬರೋದು ಬಲವಂತವಾಗಿ ನಾವು ಬರ್ತೀವಿ. ಅದು ಬಹಳ ಮುಖ್ಯವಾದದ್ದು. ಯಾತಕ್ಕೆ ಭಗವಂತನಿಗೂ ನಮಗೂ ವ್ಯತ್ಯಾಸ ಅಂದ್ರೆ, ಭಗವಂತ ಈ ಲೋಕಕ್ಕೆ ಬರೋದು ತನ್ನ ಸ್ವಇಚ್ಛೆಯಿಂದ ಬರ್ತಾನೆ. ಅಂದ್ರೆ ಅದಕ್ಕೆ ಉದಾಹರಣೆ ಏನ್ ಕೊಡ್ತಾರೆ ಅಂದ್ರೆ ಆಚಾರ್ಯರು, ಒಂದು ಜೈಲನ್ನ ಒಬ್ಬ ಪ್ರೆಸಿಡೆಂಟ್ ಇರ್ಬೋದು, ಒಬ್ಬ ಗವರ್ನರ್ ಇರ್ಬೋದು, ಅಥವಾ ಒಬ್ಬರು ಮಿನಿಸ್ಟರ್ ಇರ್ಬೋದು, ಜೈಲನ್ನು ನೋಡೋದಕ್ಕೆ ಹೋಗ್ತಾರೆ. ಅಲ್ಲಿರ್ತಕ್ಕಂಥ ಕೈದಿಗಳಿಗೆ ಯಾವ ರೀತಿ ವ್ಯವಸ್ಥೆ ಇದೆ, ಅವರು ಯಾವ ರೀತಿ ಇದ್ದಾರೆ ಅನ್ನೋದನ್ನ ಸಾಕ್ಷಾತ್ತು ನೋಡಬೇಕು ಅಂತ ಜೈಲು ಒಳಗಡೆ ಪ್ರವೇಶ ಮಾಡಿದಾಗ ಒಬ್ಬರು ರಾಷ್ಟ್ರಪತಿ ಇರ್ಬೋದು ಅಥವಾ ಗವರ್ನರ್ ಇರ್ಬೋದು, ಅವ್ರು ಒಳಗಡೆ ಹೋದಾಗ ಏನಾಗುತ್ತೆ ಅಂದ್ರೆ ಅಲ್ಲಿರ್ತಕ್ಕಂಥ ಕೈದಿಗಳು ಏನ್ ತಿಳ್ಕೊಳ್ತಾರೆ ಅಂದ್ರೆ, ಈತ ದೊಡ್ಡ ವ್ಯಕ್ತಿ ಅಂತ ನಾವು ತಿಳ್ಕೊಂಡಿದ್ವಿ, ಆದ್ರೆ ಈ ವ್ಯಕ್ತಿ ಕೂಡ ನಮ್ ಥರನೇ ನಮ್ ಜೈಲಿನಲ್ಲಿ ಓಡಾಡ್ತಾ ಇದ್ದಾನೆ, ಆದ್ರೆ ಬಟ್ಟೆ ಮಾತ್ರ ಬದಲಾವಣೆ ಆಗಿದೆ, ಅದೇ ಅವ್ರ ಜೊತೆಲಿ ಯಾರೋ ಇಬ್ರು ಮೂರು ಜನ ಇದ್ದಾರೆ ಅಂತ ಸಾಮಾನ್ಯ ಮನುಷ್ಯನ್ ಮನುಷ್ಯನ ಥರನೇ ನೋಡೋಕ್ ಶುರು ಮಾಡ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ವ್ಯಕ್ತಿ ಬಂದಿರತಕ್ಕಂಥ ವ್ಯಕ್ತಿ ಈ ರಾಜ್ಯದ ಒಬ್ರು ದೊಡ್ಡ ವ್ಯಕ್ತಿ, ಅಂದ್ರೆ ಮಿನಿಸ್ಟರ್ ಇರ್ಬೋದು ಅಥವಾ ಗವರ್ನರ್ ಇರ್ಬೋದು ಅಥವಾ ಮಂತ್ರಿನೇ ಇರ್ಬೋದು, ಅವ್ರು ಬಂದಿದ್ದಾರೆ, ಯಾತಕ್ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಚಿಂತನೆ ಮಾಡೋದಕ್ಕೂ ಶಕ್ತಿ ಇರೋದಿಲ್ಲ. ಯಾಕಂದ್ರೆ ಅವರೆಲ್ಲ ಕೈದಿಗಳು. ಕೈದಿಗಳು ಯಾವ ರೀತಿ ಇರ್ತಾರೆ ಅಂದ್ರೆ ಅವರು ಒಂದು ಒಳಗಡೆನೇ ಇರ್ತಾರೆ, ಅವ್ರಿಗೆ ಹೊರಗಡೆ ಪ್ರಪಂಚ ಏನಾಗ್ತಾ ಇದೆ, ಹೊರಗಡೆ ಯಾರ್ಯಾರಿದ್ದಾರೆ, ಏನೇನು ನಡೀತಾ ಇದೆ ಅನ್ನೋದು ಗೊತ್ತಾಗೋದಿಲ್ಲ. ಅಂತ ವ್ಯಕ್ತಿಗಳ ಯೋಚನೆ ಏನಪ್ಪಾ ಅಂದ್ರೆ, ಅವರ ಯೋಚನಾ ಶಕ್ತಿ ಯಾವ ರೀತಿ ಇರತ್ತಂದ್ರೆ, ಯಾರು ದೊಡ್ಡ ವ್ಯಕ್ತಿ ಬಂದಾಗ ಈತ ಕೂಡ ಸಾಮಾನ್ಯ ವ್ಯಕ್ತಿ ತರನೇ ಕಾಣಿಸ್ತಾನೆ. ಅದೇ ರೀತಿ ಭಗವಂತ ಕೂಡ ಈ ಲೋಕಕ್ಕೆ ಬಂದಾಗ ತನ್ನ ಲೀಲೆಗಳನ್ನ ಪ್ರದರ್ಶನ ಮಾಡುವಾಗ ಸಾಮಾನ್ಯ ವ್ಯಕ್ತಿ ತರ ಇದ್ದಾಗ ಏನಾಗತ್ತೆ ಅಂದ್ರೆ, ಈ ರೀತಿ ಇರ್ತಕ್ಕಂಥ ಅಲ್ಪ ವಿದ್ಯೆ ಇರ್ತಕ್ಕಂಥ ವ್ಯಕ್ತಿಗಳು, ಮೂಢರು ಆತನನ್ನ ಅಪಹಾಸ್ಯ ಮಾಡ್ತಾರೆ, ನಂತರ ತಿರಸ್ಕಾರ ಕೂಡ ಮಾಡ್ತಾರೆ ಅನ್ನೋದನ್ನ ಈ ಭಾಗದಲ್ಲಿ ಪ್ರಭುಪಾದರು ಅದರಲ್ಲೂ ಅವ್ರಿಗೆ ಏನಪ್ಪಾ ಅಂದ್ರೆ ಅವರನ್ನ ಸಂಪೂರ್ಣವಾಗಿ ಅವರು ಯಾವ ರೀತಿ ದಡ್ಡತನನ ಪ್ರದರ್ಶನ ಮಾಡ್ತಾರೆ ಅಂದ್ರೆ, ಭಗವಂತ ಯಾತಕ್ ಬರ್ಬೇಕಾಗಿತ್ತು ಈ ಲೋಕಕ್ಕೆ, ಭಗವಂತನಿಗೂ ನಮಗೂ ಏನ್ ಸಂಬಂಧ ಇದೆ, ಭಗವಂತ ಯಾತಕ್ ಬರ್ತಾನೆ, ಭಗವಂತನಿಗೆ ಅವನ ಲೋಕದಲ್ಲಿ ಬೇಕಾದಷ್ಟು ಕೆಲಸ ಇರುತ್ತೆ. ಆದ್ರೆ ಇಲ್ಲಿ ಬಂದಿರತಕ್ಕಂಥ ಕೃಷ್ಣ ಇರ್ಬೋದು, ವಾಸುದೇವ ಇರ್ಬೋದು, ಏನೆಲ್ಲ ಅವನದು ಅವನ ಬಗ್ಗೆ ಏನೆಲ್ಲ ಮಾತಾಡ್ತಾ ಇದ್ದಾರೆ, ನಮ್ಮ ಥರನೇ ಒಬ್ಬ ವ್ಯಕ್ತಿ, ಒಬ್ಬ ರಾಜ, ಏನು ನಮಗಿಂತ ಗುಣದಲ್ಲಿ ಸ್ವಲ್ಪ ಜಾಸ್ತಿ ಇರ್ಬೋದು ಅಥವಾ ನಮಗಿಂತ ಶ್ರೀಮಂತಿಕೆಯಲ್ಲಿ ದೊಡ್ಡವನು ಇರ್ಬೋದು, ಈ ರೀತಿ ಎಲ್ಲ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ಮೂಢರು, ಮೂರ್ಖರು ಅನ್ ಅನ್ನೋದನ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸಾಕಷ್ಟು ಬಾರಿ ಪ್ರಭುಪಾದರು ಅವರನ್ನ ಮೂರ್ಖರು, ಮೂಢರು ಅಂತ ಕೂಡ ವರ್ಣನೆ ಮಾಡಿದ್ದಾರೆ. ಯಾಕಂದ್ರೆ ಅವರು ಅವರ ದೃಷ್ಟಿಯಲ್ಲಿ ಭಗವಂತನಲ್ಲಿರ್ತಕ್ಕಂಥ ಐಶ್ವರ್ಯನ ಅವ್ರು ಅರ್ಥ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ. ಅವರ ದೃಷ್ಟಿನೇ ಬೇರೆ ತರ ಇರುತ್ತೆ. ಅದು ಅವ್ರಿಗೇನಂದ್ರೆ ಅವರ ದೃಷ್ಟಿಯಲ್ಲಿ ಏನು ಯಾರೇ ಒಬ್ಬ ವ್ಯಕ್ತಿ ಆತ ಕೂಡ ನಮ್ಮ ಥರನೇ. ಯಾಕಂದ್ರೆ ಅವ್ರಿಗೆ ಈ ಲೋಕನ ಬಿಟ್ಟು ಬೇರೆ ಲೋಕಗಳಿದೆ, ಊರ್ಧ್ವ ಲೋಕ ಇದೆ, ಅಥವಾ ಕೆಳಗಡೆ ಇರ್ತಕ್ಕಂಥ ಲೋಕಗಳಿದೆ, ಅಥವಾ ವೈಕುಂಠ ಅನ್ನೋದಿದೆ, ಅಥವಾ ಆಧ್ಯಾತ್ಮಿಕ ಲೋಕಗಳ ಬಗ್ಗೆ ಅವ್ರಿಗೆ ಯಾವುದೇ ರೀತಿ ಅವ್ರಿಗೆ ಯೋಚನೆ ಮಾಡೋದಕ್ಕೂ ಅವ್ರಿಗೆ ಶಕ್ತಿ ಇರೋದಿಲ್ಲ. ಯಾಕಂದ್ರೆ ಈ ಐಹಿಕ ಜಗತ್ತಿನಲ್ಲಿ ಇದ್ಕೊಂಡು ಈ ಲೋಕದ ಬಗ್ಗೆ ಮಾತ್ರ ಅವರು ಚರ್ಚೆ ಮಾಡ್ತಾ ಇರ್ತಾರೆ. ಅವರ ದೃಷ್ಟಿಯಲ್ಲಿ ಏನಾಗಿರತ್ತೆ ಅಂದ್ರೆ, ಅವ್ರಿಗೆ ಗೊತ್ತಿರೋದಿಷ್ಟೇ, ಈ ಲೋಕದಲ್ಲಿ ನಾವಿದ್ದೀವಿ, ಸಾಮಾನ್ಯ ಪ್ರಜೆಗಳಾಗಿದ್ದೀವಿ, ನಮಗಿಂತ ಉತ್ತಮ ಪ್ರಜೆಗಳಿದ್ದಾರೆ. ಒಬ್ಬರು ಎಮ್ ಎಲ್ ಎ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಅಥವಾ ಒಬ್ಬರು ಪ್ರಧಾನಮಂತ್ರಿ ಕೂಡ ಇರ್ಬೋದು, ಒಬ್ಬರು ರಾಷ್ಟ್ರಪತಿ ಕೂಡ ಇರ್ಬೋದು. ಆದ್ರೆ ಅವರೆಲ್ಲ ಅವರು ಕೂಡ ಮನುಷ್ಯರೇ, ಅವರು ಈ ಲೋಕದಲ್ಲಿದ್ದಾರೆ, ಅವರು ನಮ್ಮ ಥರನೇ ಇದ್ದಾರೆ, ಅವ್ರಿಗೂ ಒಂದಿನ ಸಾವು ಬರುತ್ತೆ.
ಅದರಲ್ಲಿ ಏನು ವಿಶೇಷ ಏನೂ ಇಲ್ಲ. ಈ ರೀತಿನೇ ಅವರ ಮನೋಕಲ್ಪನೆಯಲ್ಲೇ ಇರ್ತಾರೆ. ಅಂದ್ರೆ ಅವರ ಮನಸ್ಸು ಈ ಸ್ಥಿತಿಯಲ್ಲೇ ಇರುತ್ತೆ. ಅವ್ರಿಗೆ ಒಬ್ಬ ಭಗವಂತ ಇದ್ದಾನೆ, ಭಗವಂತ ಎಲ್ಲ ಪ್ರತಿಯೊಂದನ್ನ ಸೃಷ್ಟಿ ಮಾಡ್ತಾ ಇದ್ದಾನೆ, ಅದನ್ನು ಪಾಲನೆ ಮಾಡ್ತಾ ಇದ್ದಾನೆ, ನಂತರ ಅದನ್ನ ಲಯ ಕೂಡ ಮಾಡ್ತಾನೆ, ಅವನ ಶಕ್ತಿಗಳು ಎಷ್ಟಿದೆ, ಇದನ್ನೆಲ್ಲ ನಾವೇನಾದ್ರು ಅವ್ರಿಗೆ ಹೇಳೋದಕ್ಕೋದ್ರೆ ನಿಮಗೆ ಬುದ್ಧಿ ಇಲ್ಲ, ಅದಕ್ಕೆ ನಮ್ಮ ಬುದ್ಧಿನೂ ಕೆಡಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ವಾದ ಮಾಡ್ತಾರೆ. ಅವರಿಗೆ ಇಲ್ಲಿ ಭಗವಂತ ಕೊಟ್ಟಿರ್ತಕ್ಕಂಥ ಪದ, ಉಪಯೋಗಿಸಕ್ಕಂಥ ಪದ ಏನಪ್ಪಾ ಅಂದ್ರೆ ಮೂಢರು ಅನ್ನೋದನ್ನ ಅವ್ರ ಹತ್ರ ನಾವು ಚರ್ಚೆ ಮಾಡಕ್ ಹೋದಾಗ ಅವರ ಅವ್ರ ಬಾಯಲ್ಲಿ ಬರ್ತಕ್ಕಂಥ ವರ್ಣನೆಯಿಂದ ನಾವು ಅರ್ಥ ಮಾಡ್ಕೋಬಹುದು ಭಗವಂತ ಯಾತಕ್ಕೆ ಇಷ್ಟು ಕಟುವಾಗಿ ಮೂರ್ಖರು ಮೂರ್ಖರು ಮೂಢರು ಅಂತ ಹೇಳಿದಾನೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಅದರಿಂದ ಅವರು ಯಾವುದೇ ರೀತಿಯಲ್ಲೂ ಭಗವಂತನಿಗೆ ಶರಣಾಗತರಾಗೋದಿಲ್ಲ. ಅದನ್ನ ಇಲ್ಲಿ ಪ್ರಭುಪಾದರು ಈ ಭಾಗದಲ್ಲಿ ವರ್ಣನೆ ಮಾಡಿದ್ದಾರೆ. ಆದ್ರೆ ಪ್ರಭುವಿನ ಭಕ್ತರು ಅಂದ್ರೆ ಭಗವಂತನಿಗೆ ಯಾರು ಯಾರು ಶರಣಾಗತರಾಗಿರ್ತಾರೆ ಅಂಥವ್ರು ಯಾವ ರೀತಿ ಇರ್ತಾರೆ ಅಂದ್ರೆ ಅವರು ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಭುವಿನ ಭಕ್ತಿ ಸೇವೆಯಲ್ಲಿ ನಿರತರಾಗ್ತಾರೆ. ಅದು ಬಹಳ ಮುಖ್ಯ. ಯಾರಾದ್ರೂ ಭಗವಂತನ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಯಾರು ಇಷ್ಟಪಡ್ತಾರೆ, ಅದರಲ್ಲೂ ಕೃಷ್ಣ ಪ್ರಜ್ಞೆಯಲ್ಲಿ ಮುಂದುವರಿಬೇಕು ಅಂತ ಯಾರಿಗ ಆಸೆ ಆಗತ್ತೆ, ಅವರು ಮಾತ್ರ ಭಗವಂತನ ಬಗ್ಗೆ ವರ್ಣನೆ ಮಾಡೋದಾಗ್ಲಿ ಭಗವಂತನ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ಲಿ ಪ್ರಯತ್ನ ಪಡ್ಬೋದು. ಅದರಲ್ಲೂ ಭಗವಂತನ ಕೃಪೆಯಿಂದ ಅವ್ರಿಗೆ ಕೂಡ ಭಗವಂತನ ವಿಶೇಷ ಅನುಗ್ರಹದಿಂದ ಭಗವಂತನ ಕಾರ್ಯ ಚಟುವಟಿಕೆಗಳು ಅರ್ಥ ಆಗೋದಕ್ಕೆ ಶುರು ಆಗತ್ತೆ. ನಂತರ ಮುಂದಿನ ಭಾಗದಲ್ಲಿ ಪ್ರಭುಪಾದರು ಇನ್ನೇನನ್ನ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಹರೇ ಕೃಷ್ಣ.